ರಾಯಬಾಗ್ ತಾಲೂಕಿನ ಕಂಕನವಾಡಿ ಪಟ್ಟಣದಲ್ಲಿ ಶ್ರೀ ಗಂಗಾಬಾವಿ ಕರೆಮ್ಮಾದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಕರ್ನಾಟಕ ಸರ್ಕಾರ ಸೇವೆ, ಕ್ರೀಡೆ, ಸಂಸ್ಕೃತಿ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಬೆಳಗಾವಿ, ಶ್ರೀ ಗಂಗಾಬಾವಿ ಕರೆಮ್ಮಾದೇವಿ ಜಾತ್ರಾ ಕಮಿಟಿ ಹಾಗೂ ಜೈ ಹನುಮಾನ್ ಸ್ಪೋರ್ಟ್ಸ್ ಕ್ಲಬ್ ಕಂಕನವಾಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಬೆಳಗಾವಿ ವಿಭಾಗ ಮಟ್ಟದ ದಸರಾ ಕ್ರೀಡಾಕೂಟ. ಈ ಸಂದರ್ಭದಲ್ಲಿ ಶ್ರೀ ಪ್ರತಾಪಣ್ಣ ಪಾಟೀಲ್ ಅವರು ಆಗಮಿಸಿ ಜ್ಯೋತಿ ಬೆಳಗಿಸಿ ಕಬಡ್ಡಿ ಪಂದ್ಯಾವಳಿಗೆ ಉದ್ಘಾಟನೆಯನ್ನು ಮಾಡಿ ಕಬಡ್ಡಿ ಆಟಗಾರರನ್ನು ಉದ್ದೇಶಿಸಿ ಆಟಗಾರರಿಗೆ ಪ್ರೋತ್ಸಾಹ ನೀಡಿ ಕಬಡ್ಡಿ ಪಂದ್ಯಾವಳಿಗಳಿಗೆ ಮೆರುಗು ತಂದರು. ಈ ಸಂದರ್ಭದಲ್ಲಿ ಗ್ರಾಮದ ಸಮಸ್ತ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿಗಾರರು ವಿಠಲ್ ಭಜಂತ್ರಿ, UK first news, Belagavi.
ದೇವಿ ಜಾತ್ರೆಯ ಸಾರಥಿ ಅವರ ನೇತೃತ್ವದಲ್ಲಿ ನಡೀತಿರ್ತಕ್ಕಂಥ ಜಾತ್ರೆಗೆ 5 ದಿನ ಜಾತ್ರೆಗೆ ಕಾರ್ಯಕ್ರಮ ನಡೆಸುತ್ತಾ ಅವರ ಸಾರಥ್ಯದಲ್ಲಿ, ಪ್ರತಾಪಣ್ಣ ಪಾಟೀಲ್ ಅವರ ಸಾರಥ್ಯದಲ್ಲಿ ಜಾತ್ರೆ ನಡೀತಾ ಇದೆ. ಎಲ್ಲ ಪ್ರೇಕ್ಷಕರು ಒಂದು ಜನ ಜೋರಾಗಿ ಚಪ್ಪಾಳೆ ತಟ್ಟಬೇಕು ಎಲ್ಲರೂ. ಇಷ್ಟೆಲ್ಲ ನಡಿಬೇಕಾದ್ರ ನಮಗ ಹಿಂದೊಬ್ಬರ ಶಕ್ತಿ ಬೇಕಂತ ಹೇಳ್ತಾ ಇದೆ. ಅದೇ ಶಕ್ತಿ ನಮ್ಮ ಜನಮೆಚ್ಚಿನ ನಾಯಕರಾದಂತ ಪ್ರತಾಪಣ್ಣ ಪಾಟೀಲ್ ರವರು. ಒಂದು ಸಲ ಜೋರಾದ ಚಪ್ಪಾಳೆ ಬರ್ಬೇಕಂತ ಕೇಳ್ಕೊತಾ ಇದ್ದೇನೆ. ಎಲ್ಲ ಪ್ರೇಕ್ಷಕರು ಜೋರ ಚಪ್ಪಾಳೆ ತಟ್ಟಬೇಕು. ಯಾವತ್ತಿದ್ದರೂ ನಮ್ಮ ಬೆನ್ನೆಲುಬಾಗಿ ನಿಂತಂತ ನಮ್ಮ ನಾಯಕರಾದಂತ ಪ್ರತಾಪಣ್ಣ ಪಾಟೀಲ್ ರವರು. ನಮ್ಮ ಕಮಿಟಿಯ ಅಧ್ಯಕ್ಷರಾದಂತ ಲಕ್ಷ್ಮೀಕಾಂತ್ ಬಸು, ಪಟ್ಟಣ ಪಂಚಾಯತಿಯ ಅಧ್ಯಕ್ಷ ಅಧ್ಯಕ್ಷರಾದಂತ ಮಹಾದೇವ ಕಾಕ ಗರಾಡೆ ಅವರು ಹೊರಗಡೆ ಬರ್ಬೇಕಂತ ಕೇಳ್ಕೊತಾ ಇದ್ದೇನೆ. ಪ್ರಶಾಂತ್ ಪೂಜಾರಿ ಅವರು ಅಂತ ಕೇಳ್ಕೊತಾ ಇದ್ದೇನೆ. ಅದೇ ರೀತಿ ಇನ್ನ ಮಹೇಶ್ ಅವರು ಮಾಲಾರ್ಪಣೆ ಮಾಡಬೇಕು. ಅದೇ ರೀತಿ ಕೇಳ್ಕೊತಾ ಇದ್ದೇನೆ, ಮಹೇಶ್ ಅಂತರ್ಗತಿ ಅವರು ಸ್ವಲ್ಪ ಆ ಕಡೆ ಬರ್ರಿ ಬೇಗನೆ. ಅಲ್ಲಿ ನನಗಡೆ ನೀವು ಹೋಗ್ರಿ. ರಮೇಶ್ ಪೂಜಾರಿ ಎಲ್ಲಿಂದ ಬರ್ಬೇಕು?
ಉದ್ಘಾಟನೆಗೆ ಉದ್ಘಾಟಕರಾಗಿ ಆಗಮಿಸಿದಂಥ ರಾಷ್ಟ್ರೀಯ ಜನತಾದಳದ ಉಪಾಧ್ಯಕ್ಷರು ಮತ್ತು PLD ಬ್ಯಾಂಕಿನ ಅಧ್ಯಕ್ಷರಾದ ಪ್ರತಾಪಣ್ಣ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಪ್ರಕಾಶ್ ಹುಕ್ಕೇರಿ ಅವರೇ ಮತ್ತು
ಈ ಗಂಗಾಬಾಯಿಯ ಜಾತ್ರಾ ಮಹೋತ್ಸವಕ್ಕಾಗಿ ಆಗಮಿಸಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಹಾಗೂ JDS ರಾಷ್ಟ್ರೀಯ ಉಪಾಧ್ಯಕ್ಷರಾದಂಥ ಪ್ರತಾಪಣ್ಣ ಪಾಟೀಲ್ ಅವರೇ ಹಾಗೂ ಇವತ್ತಿನ ಈ ನಮ್ಮ ಜಾತ್ರಾ ಕಮಿಟಿಯ ಅಧ್ಯಕ್ಷರಾದಂಥ ಲಕ್ಷ್ಮೀಕಾಂತಣ್ಣ ದೇಸಾಯಿ ಅವರೇ ಹಾಗೂ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಶಿವಾನಂದ ಗುರುಗಳವರೇ ಹಾಗೂ ನಮ್ಮ ತಂದೆಯವರಾದಂಥ ಸಿದ್ದಪ್ಪ ಹುಕ್ಕೇರಿ ಅವರೇ ಹಾಗೂ ಬಸುಕಕ್ಕ ಪೂಜಾರಿ ಅವರೇ, ಬಸುಕಕ್ಕ ಗರಾಡಿ ಅವರೇ, ನಿಡೋನಿ ಅವರೇ ಹಾಗೂ ಮಾಜಿ ಅಧ್ಯಕ್ಷರಾದಂಥ ಮಾದೇವಣ್ಣ ಗರಾಡಿ ಅವರೇ ಹಾಗೂ ಅಜಿತ್ ಬಳ್ಳಾರಿ ಅವರೇ, ಬಸವ ಮಾದೇವ್ ಬಾಲಪ್ಪ ಪೂಜಾರಿ ಅವರೇ ಹಾಗೂ ಸದಾ ಪಿರ್ಗಿ ಅವರೇ, ನಾವಿ ಅವರೇ, ಕಮ್ರಿ ಅವರೇ, ಬಸು ವಸಂತ್ ಪೂಜಾರಿ ಅವರೇ ಹಾಗೂ ಪಟ್ಟಣ ಪಂಚಾಯತಿಯ ಸದಸ್ಯರಾದಂಥ ಭೀಮಪ್ಪ ನಾಯ್ಕೋಡಿ ಅವರೇ ಮೂಲಕ ಬಾಗಲಕೋಟೆ ಒಳಗಡೆ ಬರಬೇಕು ಬೇಗನೆ. ಕ್ರೀಡಾ ಇಲಾಖೆಯವರು ಬಸವರು ಫೈನಲ್ ಪಂದ್ಯಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ದಸರಾ ಕೂಟದ ಫೈನಲ್ ಪಂದ್ಯಾವಳಿಗಳಿಗೆ. Referee board chairman Harlapur sir ಅವರು ಬೇಗನೆ ಬರಬೇಕು.
अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा। विंध्य हिमाचल यमुना गंगा उच्छल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
बोलो भारत माता की जय। बोलो भारत माता की जय। ಕಂಕನವಾಡಿ ಕಬಡ್ಡಿ ವೈಭವಕ್ಕೆ ಜೈ. ಸನ್ಮಾನ್ಯ ಶ್ರೀ ಪ್ರತಾಪಣ್ಣ ಪಾಟೀಲ್ ಅವರಿಗೆ ಜೈ.
ಜೋರ ಚಪ್ಪಾಳೆ ಬರ್ಬೇಕು ಎಲ್ಲಾರು ಪ್ರೇಕ್ಷಕರು. ಫೈನಲ್ ಪಂದ್ಯ ನೇರ ಹಣೆಯಾದ ಪಂದ್ಯ ಇದೆ ದಸರಾ ಕೂಟಕ. ಇಲ್ಲಿ ಗೆದ್ದಂತ ತಂಡ ಮೈಸೂರು ದಸರಾದಲ್ಲಿ ಕ್ವಾಲಿಫೈ ಆಗಿ ಮೈಸೂರು ದಸರಾ ಆಡಕ್ ಹೋಗ್ತಾರೋ. ಜೋರ ಚಪ್ಪಾಳೆ ತಟ್ರಿ.
ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಜೋರ ಚಪ್ಪಾಳೆ ತಟ್ರಿ ಎಲ್ಲರೂ. ಏನ್ ಕೈ ಬಡ್ದಂಗ ಗೊತ್ತಿರಲ್ಲ, ಯಾರು ಚಪ್ಪಾಳೆ ಬಡದ್ರ ನಿಮ್ಗ ಹಗರಾಕೈತಿ ಮತ್ತ ಬ್ಯಾನ್ ಪಾನ್ ಬುಗ್ದಿರ್ತಾವ. ಇವತ್ತು ಇಷ್ಟು ಸಾಕಷ್ಟು ನಮ್ಮ ಊರಿಗೆ ಏಳು ಜಿಲ್ಲೆಯ ತಂಡಗಳು ಆಗಮಿಸಬೇಕಾದ್ರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಬಸ್ಸು ಸರ್, ಕ್ರೀಡಾ ಇಲಾಖೆದವರು. ಅವ್ರಿಗೂ ಒಂದ್ಸಲ ಬಯಸಿ ಫೋಟೋ ತಕೊಂಡಂಗ. ಹಲೋ, ಅಣ್ಣಾರ ದನ್ಯಾರ ಮತ್ತ ಊರಿನ ಹಿರಿಯರು ಇರ್ಲಿ, ಉಳ್ಕಾದರ. ಫೈನಲ್ ಪಂದ್ಯ ಟಾಸ್ ಮಾಡ್ತಾ ಇದ್ದಾರೆ. ಜೋರ ಚಪ್ಪಾಳೆ ಬರ್ಲಿ ಪ್ರೇಕ್ಷಕರೇ. Toss in by Bagalkot choice.
Mysuru Dasara ತಂಡ ಫೈನಲ್ಗೆ ಯಾವ್ದು ಹೋಗುತ್ತೆ ಅನ್ನೋದು ಕಾದು ನೋಡೋಣ. ಒಳ್ಳೆ ಬಲಾಢ್ಯವಾದ ತಂಡ ಅದಾವ ಎರಡು ತಂಡ.
ಓಲೆ ಮತ್ತೊಮ್ಮ. ಹೌದು.
ತೆಗ್ದಾರಪ್ಪ ಅಂತ ತೆಗೆದಿಟ್ಟಿದೆ ಬಿಡು.
27-22. ಸಿದ್ದು ನಂದಿಕೊಳ್ಳಿ. ಹಾ, ಚಪ್ಪಾಳೆ ಒಂದ್ಸಲ ಜೋರ ಚಪ್ಪಾಳೆ. ನೋಡ್ರಿ, ಇಂಥ ವಯಸ್ಸಿನಾಗು ಕಬಡ್ಡಿ ಆಡೋದಂದ್ರೆ ಆಗಿರಲಿಲ್ಲ ಅದು. ಅಷ್ಟೊಂದು ವೇಟ್ ತಗೊಂಡ. ಲೈವ್ ದಾಗ ಸ್ವಲ್ಪ ಜೂಮ್ ಮಾಡಿ ತೋರಿಸ್ರಪ್ಪ.